ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ಇದು ನಮಗೊಂದು ಮೋಟಿವೇಶನನ್ನು ಕೊಡುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ವೀಡಿಯೋಸನ್ನು ತರಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಕಾಮನ್ಲಿ ಆಸ್ಕ್ಡ್ ಕ್ವೆಶನ್, ಈ ಎಸಿಡಿಟಿ ಅಥವಾ ಈ ಹಾರ್ಟ್ ಬರ್ನ್ ಅಥವಾ ಈ ಎದೆಯುರಿ, ಇದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಪಡೆದುಕೊಳ್ಳೋಣ. ಇಷ್ಟು ಸಲ ನನಗೆ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಮೇಡಮ್ ನನಗೆ ಈ ಎಸಿಡಿಟಿ ಪ್ರಾಬ್ಲಮ್ ಇದೆ, ತುಂಬ ಎದೆ ಉರಿಯುತ್ತೆ, ನಾನು ಎಲ್ಲ ಥರದ ಮೆಡಿಸಿನನ್ನು ಮಾಡಿದೆ, ನನಗೆ ಡಾಕ್ಟ್ರು ಎಚ್ ಪಿ ಕಿಟ್ ಕೊಟ್ಟರು, ನಾನು ಕಿಟ್ಟನ್ನು ತಗೊಂಡೆ, ಒಂದು ಫಿಫ್ಟೀನ್ ಡೇಸಿಂದ ಟ್ವೆಂಟಿ ಡೇಸಿಂದ ಆ್ಯಂಟಾಸಿಡ್ಸನ್ನು ತಗೊಳ್ತಾ ಇರ್ತೀನಿ, ಅದು ತಗೊಂಡಾಗ ಸ್ವಲ್ಪ ನನಗೆ ಆರಾಮಾಗ್ತಾ ಇರುತ್ತೆ, ಬಟ್ ನನ್ನ ಅಸಿಡಿಟಿ ಪ್ರಾಬ್ಲಮ್ ಹಾಗೇ ಇದೆ. ನಾನು ಆಯುರ್ವೇದ ಟ್ರೈ ಮಾಡಿದೆ, ಹೋಮಿಯೋಪ್ಯಾಥಿ ಟ್ರೈ ಮಾಡಿದೆ, ಇಂಗ್ಲೀಷ್ ಮೆಡಿಸಿನ್ ಎಲ್ಲನೂ ಟ್ರೈ ಮಾಡಿದೆ, ಎಂಡೋಸ್ಕೋಪಿ ಮಾಡಿಸ್ಕೊಂಡೆ, ಅದು ಮಾಡಿಸ್ಕೊಂಡೆ, ಇದು ಮಾಡಿಸ್ಕೊಂಡೆ, ಬಟ್ ನನ್ನ ಅಸಿಡಿಟಿ ಕಡಿಮೆ ಆಗ್ತಾ ಇಲ್ಲ. ಈ ಪ್ರಶ್ನೆ ಬಹಳಷ್ಟು ಜನರಿಂದ ನನಗೆ ಬರ್ತಾ ಇರುತ್ತೆ. ಸೊ ಇವತ್ತು ನಾವು ಪತ್ತೆ ಹಚ್ಚೋಣ ಯಾಕೆ ಹೀಗಾಗತ್ತೆ ಮತ್ತು ಈ ಥರದ ಅಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಏನು ಮಾಡ್ಬೋದು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಈ ಅಸಿಡಿಟಿ ಅಂದರೆ ಏನು, ಆ್ಯಸಿಡ್ ಪೆಪ್ಟಿಕ್ ಡಿಸೀಸ್ ಅಂದರೆ ಏನು, ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಫ್ಲಕ್ಸ್ ಡಿಸೀಸ್ ಅಂದರೆ ಏನು, ಎಚ್ ಪೈಲೋರಿ ಅಂದರೆ ಏನು, ಇವುಗಳಿಗೆ ಹೇಗೆ ನಾವು ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತೇವೆ, ಇವುಗಳ ಸಿಂಪ್ಟಮ್ಸ್ ಏನು, ಕಾಂಪ್ಲಿಕೇಶನ್ಸ್ ಏನು, ಎಲ್ಲದರ ಬಗ್ಗೆ ನಾನು ವೀಡಿಯೋಸನ್ನು ಮಾಡಿದ್ದೇನೆ. ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಣ ಈ ಕಂಪ್ಲೀಟ್ಲಿ ಇದನ್ನು ಅಸಿಡಿಟಿಯನ್ನು ಕ್ಯೂರ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ಈಗ ಅಸಿಡಿಟಿ ಅಥವಾ ಈ ಎದೆ ಉರಿಯಲ್ಲಿ ಏನಾಗುತ್ತೆ, ಪೇಷಂಟ್ಸಿಗೆ ಒಂಥರ ಹುಳಿ ತೇಗ್ ಬರ್ತಾ ಇರ್ಬೋದು ಸ್ವಲ್ಪ ಜನರಿಗೆ, ಸ್ವಲ್ಪ ಜನರಿಗೆ ಈ ಎದೆ ಉರಿತಾ ಬರ್ತಾ ಇರ್ಬೋದು, ಕೆಲವು ಜ ಕೆಲವು ಜನರಿಗೆ ಈ ಗ್ಯಾಸ್ ಆದಂಗೆ ಆಗ್ತಾ ಇರ್ಬೋದು, ಹೊಟ್ಟೆ ಉಬ್ಬರ ಬರ್ತಾ ಇರ್ಬೋದು, ಒಂಥರ ಬ್ಲೋಟೆಡ್ ಫೀಲಿಂಗ್ ಬರ್ತಾ ಇರಬಹುದು, ಕೆಲವೊಬ್ಬರಿಗೆ ಬಹಳ ತೇಗ್ ಬರೋದು, ಬಹಳ ಗ್ಯಾಸ್ ಪಾಸ್ ಆಗ್ತಾ ಇರೋದು, ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಸೊ ಈ ಅಸಿಡಿಟಿಗೆ ಏನೇನು ಕಾರಣ ಇರ್ತವೆ, ಯಾವುದರಿಂದ ಈ ಥರ ಅಸಿಡಿಟಿ ಆಗ್ತಾ ಇರುತ್ತೆ? ಸೊ ಮೋಸ್ಟ್ ಕಾಮನ್ ರೀಸನ್ ಈ ಥರ ಅಸಿಡಿಟಿಗೆ ಅಂದರೆ H pylori infection. H pylori ಅಂತ ಹೇಳಿದರೆ ಇದು ಒಂದು ಕೈಂಡ್ ಆಫ್ ಬ್ಯಾಕ್ಟೀರಿಯಾ, ಆ್ಯಂಡ್ ಈ ಬ್ಯಾಕ್ಟೀರಿಯಾದಿಂದ ಇದು ಈ ಅಸಿಡಿಟಿಯನ್ನು ಹೆಚ್ಚು ಮಾಡ್ತಾ ಇರುತ್ತೆ. ಬೇರೆ ನೀವು ಈ ಪೇನ್ ಕಿಲ್ಲರ್ಸನ್ನು ಎಕ್ಸೆಸಿವ್ಲಿ ತಗೊಳ್ತಾ ಇದ್ದೀರಾ, ಅಥವಾ ನೀವು ಸ್ಮೋಕ್ ಮಾಡ್ತಾ ಇದ್ದೀರಾ, ಎಕ್ಸೆಸಿವ್ ನೀವು ಮದ್ಯಪಾನ ಮಾಡ್ತಾ ಇದ್ದೀರಾ, ನಿಮಗೆ ಕೆಲವೊಂದು other condition like hyper secretory conditions etcetera ಇದ್ದಾವೆ, ಇವೆಲ್ಲದರಿಂದ ಅಸಿಡಿಟಿ ಆಗ್ತಾ ಇರ್ಬೋದು. ಸೊ ಡಾಕ್ಟರ್ಸ್ ಏನು ಮಾಡ್ತಾರೆ ಈ ಥರದ ಕಂಡೀಷನ್ಸ್ ಇದ್ದಾಗ ಯೂಶ್ವಲಿ ನಿಮಗೆ ಆ್ಯಂಟಾಸಿಡ್ಸನ್ನು ಹಾಕ್ತಾರೆ. ಆ್ಯಂಟಾಸಿಡ್ಸ್ ಅಂದರೆ ಇವೇನು ಮಾಡ್ತವೆ, ಆ್ಯಸಿಡನ್ನು ಇವು ನ್ಯೂಟ್ರಲೈಸ್ ಮಾಡುವಂತಹ ಔಷಧಿಗಳು, ಪ್ಯಾಂಟೋಪ್ರಜಾಲ್, ಓಮೆಪ್ರಜಾಲ್ ಈ ಥರದ ಔಷಧಿಗಳು.
ಕೆಲವೊಮ್ಮೆ ಡಾಕ್ಟರ್ಸ್ ಬಹಳ ಸಿವಿಯರ್ ಈ ಅಸಿಡಿಟಿ ಪ್ರಾಬ್ಲಮ್ ಇದ್ದಾಗ ಒಂದ್ಸಲ ಎಂಡೋಸ್ಕೋಪಿಯನ್ನು ಮಾಡಿ ನೋಡ್ತಾರೆ. ಎಂಡೋಸ್ಕೋಪಿಯಲ್ಲಿ ಬಯೋಪ್ಸಿಯನ್ನು ತೆಗಿಬೋದು, ಅದನ್ನು ಎಚ್ ಪೈಲೋರಿಗೆ ಟೆಸ್ಟಿಂಗಿಗೆ ಕಳಿಸ್ಬೋದು. ಎಚ್ ಪೈಲೋರಿ ಇತ್ತು ಅಂತ ಹೇಳಿದರೆ ಒಂದು ಫೋರ್ಟೀನ್ ಡೇಸ್ ಎಚ್ ಪೈಲೋರಿಗೆ ಔಷಧಿಯನ್ನು ಸಹ ಕೊಡ್ತಾ ಇರ್ತಾರೆ. ಆ್ಯಂಡ್ ಇದನ್ನೆಲ್ಲ ಪೇಷಂಟ್ಸು ತೆಗೆದುಕೊಳ್ತಾರೆ, ಬಟ್ ಅಸಿಡಿಟಿ ಅವ್ರಿಗೆ ಕಡಿಮೆ ಆಗ್ತಾ ಇರೋದಿಲ್ಲ. ಸೊ ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದೆ, ನಾವು ಔಷಧಿಯನ್ನು ತೆಗೆದುಕೊಂಡ್ವಿ, ನಮಗೆ ಕಂಪ್ಲೀಟ್ಲಿ ಆರಾಮಾಗ್ಬಿಡ್ಬೇಕು. ಬಟ್ ನಾವು ನಮ್ಮ ಕಡೆಯಿಂದ ನಮ್ಮ ಲೈಫ್ ಸ್ಟೈಲಲ್ಲಿ ಏನೂ ಚೇಂಜಸನ್ನು ಮಾಡ್ತಾ ಇರೋದಿಲ್ಲ. ನಾನು ಎಂಡೋಸ್ಕೋಪಿ ಮಾಡಿಕೊಂಡೆ, ನಾನು ಹದಿನಾಲ್ಕು ದಿನ ಗುಳಿಗೆ ತೊಗೊಂಡೆ, ನಾನು ಎಂಟಾಸಿಡ್ಸ್ ತೆಗೆದುಕೊಳ್ತಾನೆ ಇದ್ದೀನಿ, ಬಟ್ ನಾನು ಸ್ಮೋಕ್ ಮಾಡ್ತಾನೇ ಇದ್ದೀನಿ, ನಾನು ಬಿಯರ್ ಕುಡಿತಾನೇ ಇದ್ದೀನಿ, ನಾನು ಹೊರಗಡೆ ಫುಡ್ಡನ್ನು ತಿಂತಾನೇ ಇದ್ದೀನಿ, ಬಟ್ ನನಗೆ ಆರಾಮಾಗ್ತಾ ಇಲ್ಲ. So there are many other things, ಬಹಳಷ್ಟು ಬೇರೆ ಕಾಸಸ್ ಸಹ ಇದ್ದಾವೆ ಈ ಅಸಿಡಿಟಿಗೆ. ಅಸಿಡಿಟಿ ಏನು ನೀವು ಔಷಧಿ ತೆಗೆದುಕೊಂಡ್ಮೇಲೆ ಕಂಪ್ಲೀಟ್ಲಿ ಅದು ಮಂಗಮಾಯವಾಗಿ ನಿಮಗೆ ಇದು ಪ್ರಾಬ್ಲಮ್ ಬರೋದೇ ಇಲ್ಲ ಅಂತ ಅಲ್ಲ. ಅಸಿಡಿಟಿಗೆ ಸುಮಾರಷ್ಟು ಕಾರಣಗಳಿದ್ದಾವೆ. It is linked to your stress level also. ನೀವು ಎಷ್ಟು ಮಾನಸಿಕ ಒತ್ತಡ ತೆಗೆದುಕೊಳ್ತಾ ಇದ್ದೀರಾ, ಎಷ್ಟು ಯೋಚನೆ ಮಾಡ್ತಾ ಇದ್ದೀರಾ, ಏನು ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನಿಮ್ಮ ಸ್ಟ್ರೆಸ್ ಲೆವೆಲ್ಸ್ ಹೇಗಿದೆ, ನಿಮ್ಮ ನಿದ್ದೆ ಹೇಗಿದೆ, ನಿಮ್ಮ ದಿನಚರಿ ಹೇಗಿದೆ, ಇವೆಲ್ಲದರ ಮೇಲೆ ಈ ಆಸಿಡಿನ ಸೆಕ್ರೀಷನ್ಸ್ ಹೆಚ್ಚು ಕಡಿಮೆ ಆಗ್ತಾ ಇರ್ಬೋದು. ಸೊ ನೆನ್ಪಿಟ್ಕೊಳ್ಳಿ, ಈ ಔಷಧಿಗಳೇನಿದಾವೆ ಇವು just part of your treatment ಅಷ್ಟೇನೆ. ಒಂದು ಪಾರ್ಟ್ ಮಾತ್ರ ಈ ಔಷಧಿಗಳು. ಮೇಜರ್ ಪಾರ್ಟ್ ಏನಿರುತ್ತೆ that depends ನೀವು ಹೇಗೆ ನಿಮ್ಮ ಈ ಅಸಿಡಿಟಿಯ ಬಗ್ಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ. ಫಾರ್ ಎಕ್ಸಾಂಪಲ್, ನೀವು ಸಪೋಸ್ ಸ್ಮೋಕ್ ಮಾಡ್ತಾ ಇದ್ದೀರಾ, ನೀವು ಸ್ಮೋಕಿಂಗನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀರಾ ಅಥವಾ ಕಡಿಮೆನೇ ಮಾಡಲಿಲ್ಲ, ನೀವು ಎಷ್ಟೇ ಎಚ್ ಪಿ ಕಿಟ್ಟನ್ನು ತೆಗೆದುಕೊಳ್ಳಿ, ಎಷ್ಟೇ ಆ್ಯಂಟಾಸಿಡನ್ನು ತೆಗೆದುಕೊಳ್ಳಿ, ನಿಮ್ಮ ಅಸಿಡಿಟಿ ಕಡಿಮೆ ಆಗೋದಿಲ್ಲ. ಸೊ ನೀವು ಡಾಕ್ಟರನ್ನು ಬ್ಲೇಮ್ ಮಾಡೋದಾಗ್ಲಿ ಅಥವಾ ಔಷಧಿಗಳನ್ನು ಬ್ಲೇಮ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. Because ನಿಮಗೆ ಒಂದು ಟ್ರಿಗರ್ ಇದೆ. ಈಗ ಸ್ಮೋಕಿಂಗ್ ಅಸಿಡಿಟಿಯನ್ನು ಹೆಚ್ಚು ಮಾಡುತ್ತೆ. ಸೊ ಅದೇ ನಿಮ್ಮ ಟ್ರಿಗರ್. ಎಲ್ಲಿವರೆಗೆ ನೀವು ಅದನ್ನು ಬಿಡೋದಿಲ್ಲ, ನಿಮ್ಮ ಅಸಿಡಿಟಿ ಕಡಿಮೆ ಆಗಲಿಕ್ಕಿಲ್ಲ. ಎರಡನೇದು ಸ್ಲೀಪ್. ನೀವು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಬಹಳ ಲೇಟಾಗಿ ನಿದ್ದೆ ಮಾಡ್ತಾ ಇದ್ದೀರಾ, ಟೈಮಿಗೆ ನಿದ್ದೆ ಇಲ್ಲ, ಕ್ವಾಲಿಟಿ ಸ್ಲೀಪ್ ಇಲ್ಲ, ಈ ಥರದೆಲ್ಲ ಇದ್ದಾಗ ಏನಾಗತ್ತೆ, ನಿಮ್ಮ ಕಾರ್ಟಿಸಾಲ್ ಲೆವೆಲ್ ಎಕ್ಸೆಟ್ರಾ ಜಾಸ್ತಿ ಆಗುತ್ತೆ. ಇದು ಸಹ ಅಸಿಡಿಟಿಯನ್ನು ಹೆಚ್ಚಿಗೆ ಮಾಡ್ಬೋದು. ಸೊ ಇದರಿಂದ ಸಹ ನೀವು ಎಷ್ಟೇ ಔಷಧಿಯನ್ನು ತಗೊಳ್ಳಿ, ನನ್ನ ನಿದ್ದೆ ಸರಿ ಇಲ್ಲ, ನನಗೆ ತುಂಬ ಸ್ಟ್ರೆಸ್ಸು, ನನಗೆ ಆಫೀಸಲ್ಲಿ ತುಂಬ ಕೆಲಸ ಇರುತ್ತೆ, ನಾನು ಬಹಳ ಸ್ಟ್ರೆಸ್ಸಲ್ಲಿದ್ದೀನಿ, ಸ್ಟ್ರೆಸ್ it self ನಿಮ್ಮ ಆ್ಯಸಿಡಿಟಿಯನ್ನು ಹೆಚ್ಚಿಗೆ ಮಾಡುತ್ತೆ. ಸೊ ಆವಾಗ ಔಷಧಿಗಳು ಏನು ಮಾಡ್ಬೋದು, ಒಂದು ಲೆವೆಲಲ್ಲಿ ಅವು ಕೆಲಸ ಮಾಡ್ತಾವಷ್ಟೇ. ಬಟ್ ನಿಮ್ಮ ಆ್ಯಂಗ್ಸೈಟಿ, ನಿಮ್ಮ ಸ್ಟ್ರೆಸ್ಸು, ಅಯ್ಯೋ ನನಗೆ ಅಸಿಡಿಟಿ ಇದೆ, ಅಯ್ಯೋ ನನಗೆ ಅಸಿಡಿಟಿ ಇದೆ ಅನ್ನುವಂತಹ ಸ್ಟ್ರೆಸ್ಸೇ ನಿಮಗೆ ಅಸಿಡಿಟಿಯನ್ನು ಹೆಚ್ಚಿಗೆ ಮಾಡ್ತಾ ಇರ್ಬೋದು. ನೀವು ನಿಮ್ಮ ವೇಟ್ ಹೆಚ್ಚಿಗೆ ಆಗಿದ್ದರ ಬಗ್ಗೆ ಅಥವಾ ಈ ನಿಮ್ಮ ಎಕ್ಸಸೈಸ್ ಇಲ್ಲದೆ ಇದ್ದದ್ರ ಬಗ್ಗೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಎಷ್ಟು ಔಷಧಿ ಬೇಕೋ ಅಷ್ಟು ಔಷಧಿ ತಗೊಳ್ತೀನಿ, ನನಗೆ ಅಸಿಡಿಟಿ ಕಡಿಮೆ ಆಗಬೇಕು, ಈ ರೀತಿ ಇದು ವರ್ಕ್ ಆಗೋದಿಲ್ಲ. ನೀವು ನಿಮ್ಮ ಫುಡ್ಡಲ್ಲಿ ಏನೂ ಚೇಂಜಸ್ ಮಾಡಲಿಲ್ಲ, ಗುಳಿಗೆಯನ್ನ ನುಂಗ್ತಾ ಇದ್ದೀರಾ, ಮತ್ತೆ ಯಾವ ಆಹಾರದಿಂದ ನಿಮ್ಗೆ ಅಸಿಡಿಟಿ ಜಾಸ್ತಿ ಆಗ್ತಾ ಇದೆ, ಟ್ರಿಗರ್ ಫುಡ್ಸ್ ಅವುಗಳನ್ನ ಸಹ ತಿಂತಾ ಇದ್ದೀರಾ, ಹೊರಗಡೆ ಕಚೋರಿ ತಿಂತಾ ಇದ್ದೀರಾ, ಸಮೋಸ ತಿಂತಾ ಇದ್ದೀರಾ ಆ್ಯಂಡ್ ಆಂಟಾಸಿಡ್ ಅನ್ನ ತಗೊಳ್ತಾ ಇದ್ದೀರಾ, ನನಗೆ ಅಸಿಡಿಟಿ ಕಡಿಮೆ ಆಗ್ತಾ ಇಲ್ಲ. ಸೊ ಮೇಜರ್ ಕಾರಣ ಈ ಅಸಿಡಿಟಿ ಹೋಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಲೈಫ್ ಸ್ಟೈಲ್ ಚೇಂಜಸ್. ಆ್ಯಂಡ್ ನೆನ್ಪಿಟ್ಕೊಳ್ಳಿ, ಇದು ಲೈಫ್ ಲಾಂಗ್ ನಿಮಗೆ ಈ ಅಸಿಡಿಟಿ ಕಡಿಮೆ ಹೆಚ್ಚಿಗೆ ಆಗ್ತಾ ಇರಬಹುದು. ಓಕೆ, ಸೊ ನೀವು ಎಲ್ಲಿಯವರೆಗೆ ಒಂದು ಲಾಂಗ್ ಟರ್ಮ್ ಪ್ಲ್ಯಾನ್ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಕೆಲವೊಂದು ಲೈಫ್ ಸ್ಟೈಲ್ ಚೇಂಜಸನ್ನು ಮಾಡ್ಕೊಳ್ಳೋದಿಲ್ಲ, ಇದು ನಿಮಗೆ ಲೈಫ್ ಲಾಂಗ್ ಪ್ರಾಬ್ಲಮ್ ಆಗಬಹುದು. ಸೊ ಜೀವನ ಶೈಲಿಯ ಬದಲಾವಣೆ ಬಹಳ ಇಂಪಾರ್ಟೆಂಟ್ ಇರುತ್ತೆ if you are suffering from acidity. ಅದು ಒಂದು ಐಡಿಯಲ್ ವೇಟ್ ಮೇಂಟೈನ್ ಮಾಡೋದಾಗಿರ್ಬೋದು, ಯಾವ ಫುಡ್ಡಿಂದ ನಿಮಗೆ ಅಸಿಡಿಟಿ ಹೆಚ್ಚಿಗೆ ಆಗ್ತಾ ಇದೆ ಅದನ್ನು ನೀವು ಪತ್ತೆ ಹಚ್ಕೊಂಡು ಅದನ್ನು ಅವಾಯ್ಡ್ ಮಾಡೋದಾಗಲಿ ಅಥವಾ ಅದನ್ನು ಲಿಮಿಟ್ ಮಾಡೋದಾಗಲಿ ಇರಬಹುದು, ಸ್ಮೋಕಿಂಗನ್ನು ನಿಲ್ಲಿಸೋದಾಗಿರ್ಬೋದು, ಆಲ್ಕೋಹಾಲನ್ನು ನಿಲ್ಲಿಸೋದು ಅಥವಾ ಕಡಿಮೆ ಮಾಡೋದಾಗಿರ್ಬೋದು, ಸ್ಲೀಪನ್ನು ಮ್ಯಾನೇಜ್ ಮಾಡೋದಾಗಿರ್ಬೋದು, ನಿಮ್ಮ ಸ್ಟ್ರೆಸ್ ಲೆವೆಲನ್ನು ಮ್ಯಾನೇಜ್ ಮಾಡೋದಾಗಿರ್ಬೋದು, ಇವೆಲ್ಲವನ್ನೂ ನೀವು ಮಾಡಲೇಬೇಕು. ಗುಳಿಗೆ ಒಂದು ಮ್ಯಾಜಿಕ್ ಗುಳಿಗೆ ಇರೋದಿಲ್ಲ, ಯಾವುದು ತೆಗೆದುಕೊಂಡ್ಮೇಲೆ ಕಂಪ್ಲೀಟಾಗಿ ಅದನ್ನು ಆ್ಯಸಿಡಿಟಿಯನ್ನು ತೆಗೆದುಹಾಕುವಂಥದ್ದು. ಇದು ಜಸ್ಟ್ ಸಪೋರ್ಟ್ ಮಾಡುತ್ತೆ, ನಿಮ್ಮ ಲೈಫ್ ಸ್ಟೈಲ್ ಸಹ ಇದರ ಜೊತೆ ಚೇಂಜ್ ಆಗಲೇಬೇಕು. ಕೆಲವೊಂದು ಫುಡ್ಸ್ ಇರ್ತವೆ, ಲೈಕ್ ಯುನೋ ಸ್ವಲ್ಪ ಕೆಲವು ಜನರಿಗೆ ಟೀ ಇರ್ಬೋದು, ಕಾಫಿ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಈ ಥರ ಅಥವಾ ಎಣ್ಣೆಯಲ್ಲಿ ಕರ್ದಿದ್ದ ಆಹಾರ ಇರ್ಬೋದು. ಇವುಗಳನ್ನು ತಿಂದಾಗಲೆಲ್ಲ ಅವರಿಗೆ ಈ ಆ್ಯಸಿಡಿಟಿ ಹೆಚ್ಚಿಗೆ ಆಗ್ತಾ ಇರುತ್ತೆ. ಸೊ ನೀವು ಈ ಥರದ ಫುಡ್ಡನ್ನು ಐಡೆಂಟಿಫೈ ಮಾಡಬೇಕು, ಯಾವುದನ್ನು ತಿಂದರೆ ನನಗೆ ಈ ಥರ ಆಗ್ತಾ ಇದೆ ಅಂತ. ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡಲಿಕ್ಕೆ ಅಥವಾ ಲಿಮಿಟ್ ಮಾಡಲಿಕ್ಕೆ ಆ ಕ್ವಾಂಟಿಟಿಯನ್ನು ಟ್ರೈ ಮಾಡಬೇಕು. ಇದರಿಂದ ಈ ಆ್ಯಸಿಡಿಟಿ ಕಡಿಮೆ ಆಗ್ತಾ ಇರುತ್ತೆ. ಜಸ್ಟ್ because ನೀವು ಗುಳಿಗೆ ತಿಂತಾ ಇದ್ದೀರಾ, ಈ ಆಹಾರವನ್ನು ತಿನ್ನೋದ್ರಿಂದ ಅದು ನಿಮ್ಮ ಆ್ಯಸಿಡಿಟಿಯನ್ನು ಕಡಿಮೆ ಮಾಡದೇ ಇರಬಹುದು. ಸೊ ಟ್ರಿಗರ್ ಫುಡ್ಡನ್ನು ಐಡೆಂಟಿಫೈ ಮಾಡ್ಕೊಳ್ಳಿ ಆ್ಯಂಡ್ ಅದನ್ನು ಸ್ವಲ್ಪ ಲಿಮಿಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಏನು ಔಷಧಿಯನ್ನು ಕೊಟ್ಟಿರ್ತಾರೆ, ಬಹಳಷ್ಟು ಸಲ ಪೇಷಂಟ್ಸ್ ಆ ಔಷಧಿಯನ್ನು ಕರೆಕ್ಟಾಗಿ ತೆಗೆದುಕೊಳ್ಳದೇನೂ ಇರಬಹುದು, ಅದರಿಂದ ಸಹ ನಿಮ್ಮ ಆ್ಯಸಿಡಿಟಿ ಪ್ರಾಬ್ಲಮ್ ಹೋಗದೇ ಇರಬಹುದು. ನಿಮ್ಮ ಡಾಕ್ಟರ್ ಔಷಧಿಯನ್ನು ಕೊಟ್ಟಿದ್ರೆ ಅದನ್ನು ಕರೆಕ್ಟ್ ಆದ ಡ್ಯೂರೇಷನಲ್ಲಿ ಎಷ್ಟು ದಿನ ಹೇಳಿದ್ದಾರೆ ಅಷ್ಟು ದಿನ ಕರೆಕ್ಟಾಗಿ ತೆಗೆದುಕೊಂಡು ನೋಡಿ ಆ್ಯಂಡ್ ಕರೆಕ್ಟಾಗಿ ಡೋಸೇಜಲ್ಲಿ ತೆಗೆದುಕೊಳ್ಳಿ, ಇದು ಸಹ ಹೆಲ್ಪ್ ಮಾಡ್ತಾ ಇರುತ್ತೆ. ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ನಾನು ಹೇಳಿದೆ, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನಿಮ್ಮ ಕೆಲಸದ ಸ್ಟ್ರೆಸ್ ಆಗಿರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು, ಏನೇ ಇರ್ಬೋದು. ಸೊ ಇವುಗಳನ್ನು ನೀವು ಮ್ಯಾನೇಜ್ ಮಾಡಲೇಬೇಕು. ಗುಳಿಗೆ ಜಸ್ಟ್ ಅಸಿಡಿಟಿಯನ್ನು ಕಡಿಮೆ ಮಾಡ್ತಾ ಇರೋದಿಲ್ಲ, ಸ್ಟ್ರೆಸ್ ಅಸಿಡಿಟಿಯನ್ನು ಹೆಚ್ಚಿಗೆ ಮಾಡ್ತಾ ಇರುತ್ತೆ. ನನಗೆ ಈ ಪ್ರಾಬ್ಲಮ್ ಇದೆ ಅಂತ ನೀವೇನು ಸ್ಟ್ರೆಸ್ ತಗೊಳ್ತಾ ಇದ್ದೀರಾ, ಆ ಸ್ಟ್ರೆಸ್ಸೇ ಸಹ ನಿಮ್ಮ ಅಸಿಡಿಟಿಯನ್ನು ಹೆಚ್ಚಿಗೆ ಮಾಡ್ತಾ ಇರಬಹುದು. ಟೈಮ್ ಟೈಮ್ಗೆ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಅಥವಾ ಒಂದೇ ಸಲ ಜಾಸ್ತಿ ಫುಡ್ಡನ್ನು ತಿಂತಾ ಇದ್ದೀರಾ ಆ್ಯಂಡ್ ಮಧ್ಯದಲ್ಲಿ ಬಹಳ ಗ್ಯಾಪ್ ಇದೆ, ಅಥವಾ ಇಮಿಡಿಯೇಟ್ಲಿ ಊಟ ಮಾಡಿಕೊಂಡು ಮಲ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀರಾ, ಈ ರೀತಿ ಎಲ್ಲ ಮಾಡಕ್ಕೆ ಹೋಗಬಾರ್ದು. ನಿಮಗೆ ಅಸಿಡಿಟಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ನಿಮ್ಮ ಈ ಫುಡ್ಡಿನ ಕ್ವಾಂಟಿಟಿ ಏನಿರುತ್ತೆ ಅದನ್ನು ಸ್ವಲ್ಪ ಲಿಮಿಟ್ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ಫ್ರೀಕ್ವೆಂಟ್ಲಿ ಅದನ್ನು ತಗೊಳ್ಬೋದು, ಬಟ್ ಕ್ವಾಂಟಿಟಿಯನ್ನು ಲಿಮಿಟ್ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ಊಟ ಮಾಡಿಕೊಂಡು ಮಲ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಗ್ಯಾಪ್ ಇರಬೇಕು ನಿಮ್ಮ ರಾತ್ರಿಯ ಊಟ ಮತ್ತು ಮಲ್ಕೊಳೋಕ್ಕಿಂತ ಮೊದಲು, ಸೊ that food ನಿಮ್ಮ ಈ ಜಠರದಿಂದ ನಿಮ್ಮ ಅನ್ನನಾಳಕ್ಕೆ ಬಂದು ಅದು ನಿಮಗೆ ಈ ಉರಿಯೂತ ಅಥವಾ ಅಸಿಡಿಟಿಯನ್ನು ಉಂಟು ಮಾಡಬಾರ್ದು. ಸೊ ನಿಮ್ಮ ಸ್ಲೀಪ್ ಪ್ಯಾಟರ್ನ್ ಇರ್ಬೋದು ಅಥವಾ ನಿಮ್ಮ ಫುಡ್ ಪ್ಯಾಟರ್ನ್ ಇರ್ಬೋದು, ಅದನ್ನ ಸಹ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಸಪೋಸ್ ನೀವು ಓವರ್ ವೇಟ್ ಇದ್ದೀರಾ, ನಿಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಓವರ್ ವೇಟ್ ಇರೋದ್ರಿಂದ ಇದು ನಿಮ್ಮ ಅನ್ನನಾಳದ ಕೆಳಗಿರುವಂತಹ ಸ್ಪಿಂಕ್ಟರ್ ಇರ್ಬೋದು, ಅದರ ಮೇಲೆಲ್ಲ ಎಕ್ಸ್ಟ್ರಾ ಪ್ರೆಷರ್ ಬರ್ತಾ ಇರ್ಬೋದು ಆ್ಯಂಡ್ ನಿಮಗೆ ಅಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರ್ಬೋದು. ಸೊ ನೀವು ಓವರ್ ವೇಟ್ ಇದ್ದರೆ ವೇಟನ್ನು ಸ್ವಲ್ಪ ಲೂಸ್ ಮಾಡಿ. ಆ್ಯಂಡ್ ಎಸ್, ಸಪೋಸ್ ನಿಮಗೆ ಈ ಹಯಾಟಸ್ ಹರ್ನಿಯಾ, ಈ ಹಯಾಟಸ್ ಹರ್ನಿಯಾದಲ್ಲೆಲ್ಲ ಏನಾಗುತ್ತೆ, ಈ ಅನ್ನನಾಳದ ಕೆಳಗಿರುವಂತಹ ರಿಂಗ್, ಲೋವರ್ ಇಸೋಫೇಜಿಯಲ್ ಸ್ಪಿಂಕ್ಟರ್ ಏನಾಗುತ್ತೆ, ಅದು ಲ್ಯಾಕ್ಸ್ ಆಗಿಬಿಡುತ್ತೆ, ರಿಲ್ಯಾಕ್ಸ್ ಆಗಿಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ, ಈ ಆಸಿಡ್ ಕಂಟೆಂಟ್ ಏನಿರುತ್ತೆ ನಿಮ್ಮ ಹೊಟ್ಟೆದು, ಅದು ಅನ್ನನಾಳದ ಒಳಗಡೆ ಬರ್ತಾ ಇರುತ್ತೆ. ಸೊ ಸಪೋಸ್ ಅದು grade two, grade three, grade four ಈ ಥರದ್ದೆಲ್ಲ higher degrees of hiatus hernia etcetera ಇದ್ದರೆ ಎಂಟಾಸಿಡ್ಸ್ ಎಲ್ಲ ಒಂದು ಲೆವೆಲಲ್ಲಿ ಮಾತ್ರ ಅದು ಹೆಲ್ಪ್ ಮಾಡ್ಬೋದು. ಸೊ ಆವಾಗ ನಿಮ್ಮ ಡಾಕ್ಟರ್ ಎಂಟಾಸಿಡ್ಸಿನ ಜೊತೆ ನಿಮಗೆ ಕೆಲವೊಂದು ಶಸ್ತ್ರಚಿಕಿತ್ಸೆಯನ್ನ ಸಹ ಹೇಳ್ಬೋದು. ಸೊ ನಿಮಗೆ ಏನು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಎಷ್ಟು ಸಿವಿಯರ್ ಇದೆ ಅದು ಸಹ ಮ್ಯಾಟರ್ ಆಗತ್ತೆ. ಓ ಏನೋ ಒಂದು ಡಾಕ್ಟರ್ ಔಷಧಿ ಕೊಟ್ಟಿದ್ದಾರೆ, ಅದನ್ನ ತಗೊಂಡ್ಮೇಲೆ ಅದು ಆಟೋಮ್ಯಾಟಿಕಲಿ ಹೀಲ್ ಆಗಿ ಹೋಗುತ್ತೆ ಅಂತಾನೂ ಇರೋದಿಲ್ಲ. ಬಹಳಷ್ಟು ಸಲ ಈ ಥರದ ಪ್ರಾಬ್ಲಮ್, ಈಗ severe grade hiatus hernia etcetera, ಅದರಲ್ಲಿ ನಾವು ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕಾಗಿ ಬರ್ಬೋದು. ಸೊ ನೀವು ಈ ಥರದ ಕಂಡೀಷನ್ಸ್ ಇದ್ದಾಗ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಸಹ ಮಾಡ್ಬೋದು. ಸೊ ಸರ್ಜಿಕಲ್ ಇಂಟರ್ವೆನ್ಷನ್ ಸಹ ಬೇಕಾಗಬಹುದು. ಆ್ಯಂಡ್ ಎಸ್, ಸ್ಮೋಕಿಂಗ್, ಆಲ್ಕೋಹಾಲ್ ಇವೂ ಸಹ one of the trigger factors. ನಾನು ಬಿಯರ್ ಕುಡಿತೇನೆ, ನಾನು ಮದ್ಯಪಾನ ಮಾಡ್ತೇನೆ ಆ್ಯಂಡ್ ಎಂಟಾಸಿಡನ್ನು ತಗೊಳ್ತೇನೆ, ನನಗೆ ಅಸಿಡಿಟಿ ಕಡಿಮೆನೇ ಆಗ್ತಾ ಇಲ್ಲ, ಆವಾಗೊಮ್ಮೆ ಇವಾಗೊಮ್ಮೆ ತಗೊಳ್ತೇನೆ, that is all going to trigger ನಿಮ್ಮ ಅಸಿಡಿಟಿಯನ್ನು. ಸೊ ಈ ಥರದ ಸ್ಮೋಕಿಂಗ್ ಇರ್ಬೋದು, ಧೂಮಪಾನ ಇರ್ಬೋದು, ಮದ್ಯಪಾನ ಇರ್ಬೋದು, ಇದನ್ನು ನೀವು ಲಿಮಿಟ್ ಮಾಡಬೇಕಾಗತ್ತೆ. ಸ್ವಲ್ಪ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸನ್ನು ಪ್ರಾಕ್ಟೀಸ್ ಮಾಡಿ, ಸೊ that ನೀವು ನಿಮ್ಮ ಮೈಂಡನ್ನು ಸ್ವಲ್ಪ ಕಾಮ್ ಆಗಿಟ್ಕೊಳ್ಳಿಕ್ಕೆ ಬರುತ್ತೆ. ಕೆಲವೊಂದು ರೋಗಗಳನ್ನು ನಾವು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತಾ ಇರ್ತೇವೆ. ಇವೆಲ್ಲ ನಮ್ಮ ಬ್ರೈನ್ ಮತ್ತು ಆ ಅಂಗಾಂಗಗಳಿಗೆ ಕನೆಕ್ಷನ್ ಇರುತ್ತೆ. ಸಪೋಸ್ ನೀವು ಎಷ್ಟು ಇದ್ರ ಬಗ್ಗೆ ಜಾಸ್ತಿ ಸ್ಟ್ರೆಸ್ ತಗೊಳ್ತೀರಾ, ಎಷ್ಟು ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ತೀರಾ, ಅಷ್ಟೇ ನಿಮ್ಮ ಅಸಿಡಿಟಿ ಸಹ ಜಾಸ್ತಿ ಆಗಕ್ಕೆ ಶುರುವಾಗ್ಬೋದು. ಕೆಲವೊಂದು ಪೇಷಂಟ್ಸ್ ಇಷ್ಟು ಅದ್ರ ಬಗ್ಗೆ ವರಿ ಮಾಡ್ತಿರ್ತಾರೆ, ನಾನು ಇಷ್ಟೆಲ್ಲ ತಗೊಂಡೆ, ಇಷ್ಟೆಲ್ಲ ಖರ್ಚು ಮಾಡಿದೆ, ನನಗೆ ಕಡಿಮೆನೇ ಆಗ್ತಾ ಇಲ್ಲ, ಅದೇ ಒಂದು ಸ್ಟ್ರೆಸ್ ಆಗಿಬಿಡುತ್ತೆ ಅವರಿಗೆ. ಆ್ಯಂಡ್ ಈ ಸ್ಟ್ರೆಸ್ಸಿನಿಂದಾನೇ ಅವರ ಅಸಿಡಿಟಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ರಿಲ್ಯಾಕ್ಸ್, ಫೈಂಡ್ ಔಟ್ ಎಷ್ಟು, ಯಾವಾಗ, ಯಾಕೆ ನಿಮಗೆ ಈ ಥರ ಆಗ್ತಾ ಇದೆ, ಏನು ನೀವು ರಾಂಗ್ ಮಾಡ್ತಾ ಇದ್ದೀರಾ, ಏನೇನು ನೀವು ಮಾಡಬಹುದು. ನಾನು ಹೇಳಿದಂಥ ಟಿಪ್ಸನ್ನು ನೀವು ಫಾಲೋ ಮಾಡಿ, ಆದಷ್ಟು ರಿಲ್ಯಾಕ್ಸ್ ಮಾಡಿ. ಆ್ಯಂಟಾಸಿಡ್ಸ್ ಇರ್ತವೆ, ಡಾಕ್ಟರ್ ಹತ್ರ ಶಸ್ತ್ರಚಿಕಿತ್ಸೆ ಸಹ ಇರ್ತವೆ ಕೆಲವೊಂದು ಕಂಡೀಷನ್ಸಲ್ಲಿ. ಸೊ ಡಾಕ್ಟರ್ ನಿಮಗೆ ಗೈಡ್ ಮಾಡ್ತಾರೆ. ಬಟ್ ಆ್ಯಸ್ ಲಾಂಗ್ ಆ್ಯಸ್ ನೀವು ನಿಮ್ಮಲ್ಲಿ ಕೆಲವೊಂದು ಚೇಂಜಸ್ಸನ್ನು ತರೋದಿಲ್ಲ, ನೀವು ಎಷ್ಟೇ ಗುಳಿಗೆ ತೊಗೊಂಡ್ರು ಈ ಅಸಿಡಿಟಿಯ ಪ್ರಾಬ್ಲಮ್ ಕಡಿಮೆ ಆಗ್ತಾ ಇರೋದಿಲ್ಲ. ಡಯಟ್ ಹೇಗಿರಬೇಕು, ನಿಮ್ಮ ಊಟ ಹೇಗಿರಬೇಕು, ಇದರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋವನ್ನೇ ಮಾಡಿದ್ದೇನೆ, ಅದನ್ನು ಸಹ ನೀವು ರೆಫರ್ ಮಾಡಿ. ಆ್ಯಂಡ್ ಈ ಥರದ ಈಗ ಹೇಳಿದಂತಹ ಟಿಪ್ಸನ್ನು ಫಾಲೋ ಮಾಡಿ. Be relaxed and think positive and ಔಷಧಿಗಳನ್ನು ನೀಟಾಗಿ ತೆಗೆದುಕೊಳ್ಳಿ. ಕೆಲವೊಂದು ಸ್ಮಾಲ್ ಚೇಂಜಸನ್ನು ಮಾಡಿ, ಡೆಫಿನೆಟ್ಲಿ ಅದು ಬಹಳಷ್ಟು ಹೆಲ್ಪನ್ನು ಮಾಡ್ತಾ ಇರುತ್ತೆ. So that is all about the triggers and ಹೇಗೆ ನೀವು ಕೆಲವೊಂದು ಚೇಂಜಸನ್ನು ಮಾಡ್ಬೋದು, ಸೊ that ಈ ಥರದ ಪ್ರಾಬ್ಲಮ್ ಏನಿದೆ ಪದೇ ಪದೇ ನಿಮಗೆ ಬರದೇ ಇದ್ದ ಥರ ನೀವು ನೋಡ್ಕೊಳ್ಬೋದು. Thank you so much for watching the video. Please like, share and subscribe the channel. Thank you.